congress ನ ಯಾವುದಾದರೊಬ್ಬ ದಲಿತ ನಾಯಕರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡುವ ಮೂಲಕ congress ದಲಿತರ ಋಣ ತೀರಿಸಬೇಕೆಂದು ಕರ್ನಾಟಕ ದಲಿತ ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷ ಎಚ್ ಕೆ ಬಸವರಾಜ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಛಲವಾದಿ ಸಮುದಾಯಗಳು congress ಪಕ್ಷದ ಸಾಂಪ್ರದಾಯಿಕ ಮತಗಳಾಗಿದ್ದು ಪಕ್ಷಕ್ಕೆ ಬಹುದೊಡ್ಡ ಆಸ್ತಿಯಾಗಿ ಬೆನ್ನೆಲುಬಾಗಿ ನಿಂತಿದೆ. ದಲಿತ ಸಮುದಾಯಗಳ ನಾಯಕರುಗಳಾಗಿ congress ಪಕ್ಷದಲ್ಲಿ Mallikarjun Kharge, G Parameshwar, H C Mahadevappa, K H Muniyappa, Satish Jarkiholi ಸೇರಿದಂತೆ ಅನೇಕ ರಾಜಕಾರಣಿಗಳು ಅಪಾರ ಕೊಡುಗೆಗಳನ್ನು ನೀಡಿದ್ದಾರೆ. ಇಂತಹ ನಾಯಕರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಮುಖ್ಯಮಂತ್ರಿ ಸ್ಥಾನ ನೀಡಬೇಕೆಂದರು. ಈ ಬಗ್ಗೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಜಾಗೃತಿಗೊಳಿಸಲಾಗುವುದು. ಬಳಿಕ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ davanagere ಅಥವಾ ಚಿತ್ರದುರ್ಗದಲ್ಲಿ ಬೃಹತ್ ಸಮಾವೇಶ ಮಾಡುವ ಮೂಲಕ congress ಪಕ್ಷ ದಲಿತ ಮುಖ್ಯಮಂತ್ರಿ ಮಾಡಬೇಕೆಂದು ಒತ್ತಾಯ ಮಾಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ N Rudramuni, H B Jayaprakash, A D Revanasiddappa, G B Gangadhar, H Chandrappa, T S Ramaiah ಸೇರಿದಂತೆ ಮತ್ತಿತರರಿದ್ದರು.
ಪ್ರಪ್ರಥಮ ಬಾರಿಗೆ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ತಂದಿರತಕ್ಕಂಥದ್ದು ಕೆಲವು ಷರತ್ತುಗಳ ಮೇಲೆ ಜಾರಿ ತಂದಿದ್ದಾರೆ. ಷರತ್ತುಗಳೇನು? ಮುಂದೆ ಆಗಬಹುದಾದ ತಿದ್ದುಪಡಿಗೆ ಒಳಪಟ್ಟು ರಾಷ್ಟ್ರೀಯ ಜನಗಣತಿಯ ಆಧಾರವನ್ನು ಇಟ್ಕೊಂಡು ಅದರಲ್ಲಿ ಏನಾದರೂ ಜನಸಂಖ್ಯೆ ಹೆಚ್ಚು ಕಮ್ಮಿ ಆದಲ್ಲಿ ಅದಕ್ಕೆ ತಿದ್ದುಪಡಿ ಒಳಪಟ್ಟು ಮತ್ತು ಆಯೋಗ ಪರ್ಮನೆಂಟ್ ಶಾಶ್ವತ ಆಯೋಗ ಏನು ಮಾಡಿದ್ದಾರೆ ಎಸ್ ಸಿ ಎಸ್ ಟಿ ಇದು ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಆ ಆಯೋಗದಲ್ಲಿ ಬರ್ತಕ್ಕಂಥ ವಿಚಾರಗಳನ್ನು ಮನನ ಮಾಡಿಕೊಂಡು ಸಂದರ್ಭಕ್ಕನುಸಾರವಾಗಿ ಬದಲಾವಣೆಗೊಳಪಟ್ಟು ತಿದ್ದುಪಡಿಗೊಳಪಟ್ಟು ಮೀಸಲಾತಿಯನ್ನು ಜಾರಿ ತಂದಿದ್ದಾರೆ. ಅದಕ್ಕೆ ನಮ್ಮ ದಲಿತ ಛಲವಾದಿ ಮಹಾಸಭಾ ಸ್ವಾಗತ ಮಾಡ್ತೀವಿ. ಇದರ ಜೊತೆಯಲ್ಲಿ ನಮ್ಮ ಸಣ್ಣ ಹಳಲು ಏನಂದರೆ ಹಳಲು ಏನಂದರೆ ಅಲೆಮಾರಿ ಸಮುದಾಯ ಏನಿದೆ ಅತ್ಯಂತ ನಿಷ್ಕೃಷಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯ, ಅನೇಕ ಸೌಲಭ್ಯಗಳಿಂದ ವಂಚಿತ ಆಗಿರ್ತಕ್ಕಂಥ ಸಮುದಾಯ. ಆ ಸಮುದಾಯಕ್ಕೆ ಹಿಂದೆ ಏನು ನಾಗಮೋಹನ್ ದಾಸ್ ಅವರ ವರದಿನಲ್ಲಿ ಒಂದು ಪರ್ಸೆಂಟ್ ರಿಸರ್ವ್ ಏನು ಮಾಡಿದ್ರಲ್ಲ, ಆ ಒಂದು ಪರ್ಸೆಂಟ್ನ ಅವರಿಗೆ ಸಪರೇಟಾಗಿ ಇಟ್ಟಿದ್ದರೆ ತುಂಬ ಒಳ್ಳೆಯದಾಗುತ್ತೆ, ಅವರ ಅಭಿವೃದ್ಧಿಗೂ ಪೂರಕವಾಗುತ್ತೆ ಅಂತಕ್ಕಂಥ ನಮ್ಮ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ಸರ್ಕಾರ ಅವರಿಗೆ ಹಿಂದೆ ಏನಿಟ್ಟಿರ್ತಕ್ಕಂಥ ಒಂದು ಪರ್ಸೆಂಟ್ ಏನಿಟ್ಟಿದ್ದಾರಲ್ಲ ಅದನ್ನು ಪುನಃ ಅವರಿಗೆ ರಿಸರ್ವ್ ಮಾಡಿ ಅವ್ರನ್ನ ಮೇಲೆತ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸಮುದಾಯ ಒತ್ತಾಯ ಮಾಡುತ್ತೆ. ಭಾಳ ಮುಖ್ಯವಾಗಿ ಏನಂದರೆ ನಮ್ಮ ಸಮುದಾಯ ಬೇಡಿಕೆ ಏನಂದರೆ, congress ಇನ ಇತಿಹಾಸದಲ್ಲಿ ನಮ್ಮ ಸಮುದಾಯ ಅಂದರೆ ಬಲಗೈ ಸಮುದಾಯ ಪರ್ಟಿಕ್ಯುಲರ್ಲಿ congress ಇಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದೀವಿ ನಾವು. ನಾವು congress ಪಕ್ಷಕ್ಕೆ ಸಾಂಪ್ರದಾಯಿಕ ಓಟ್ಗಳಾಗಿ ಇದ್ವಿ. ನಮ್ಮ ಸಮುದಾಯ ರಾಷ್ಟ್ರ ನಾಯಕರುಗಳನ್ನು, ರಾಜ್ಯ ನಾಯಕರುಗಳನ್ನು, ಬಲಿಷ್ಠವಾದ ಸಮರ್ಥವಾದ ನಾಯಕರುಗಳನ್ನು ಕೊಟ್ಟಿದೆ.
ನಲವತ್ತು ಐವತ್ತು ವರ್ಷಗಳ ಕಾಲ ಸತ್ ನಿರಂತರವಾಗಿ ಪಕ್ಷನಿಷ್ಠೆಯಿಂದ ದುಡಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಎರಡು ಮೂರು ಸಮಯ ಎರಡು ಮೂರು ಸಂದರ್ಭದಲ್ಲಿ ಅವ್ರನ್ನ ವಂಚಿತರನ್ನಾಗಿ ಮಾಡಿತು. ಅದೇ ಥರ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇತಿಹಾಸ ನಿರ್ಮಾಣ ಮಾಡಿದ್ರು. ಎಂಟು ವರ್ಷಗಳ ಕಾಲ ನಿರಂತರವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಎರಡು ಸಾರಿನೂ ಸರ್ಕಾರ ಅಧಿಕಾರಕ್ಕೆ ಬಂತು. ಎರಡು ಸಾರಿ ಅಧಿಕಾರಕ್ಕೆ ಬಂದಾಗೂ ಸಹ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಆಗಲಿಲ್ಲ. ಇನ್ನು ನೆಕ್ಸ್ಟು ನಮ್ಮ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಸಹ ಸಮರ್ಥವಾದ ನಾಯಕ, ಜನಸ್ನೇಹಿ ನಾಯಕ. ಅವ್ರಿಗೆ ಎಲ್ಲ ಥರದ ಅರ್ಹತೆ ಇದೆ, ಅವ್ರಿಗೂ ಮಾಡ್ಬೋದಾಯಿತು, ಮಾಡಲಿಲ್ಲ.